K P S C Karnataka ಲೋಕಸೇವಾ ಆಯೋಗ ಇಪ್ಪತ್ತ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳ ಎಕ್ಸಾಮ್ ನಡೆಸಲಾಯಿತು. ನಿಮಗೆಲ್ಲರಿಗೂ ಗೊತ್ತಿದೆ, ಪರೀಕ್ಷೆಯ ಸಲುವಾಗಿ ಕೂಡ ತುಂಬ ಹೋರಾಟ ಕೂಡ ನಡೆಯಿತು. ಆದರೆ ಅವರು ಈಗ ಕೀ ಆನ್ಸರ್ ಕೂಡ ಬಿಟ್ಟಿದ್ದಾರೆ. ನೀವು ವೆಬ್ಸೈಟಿಗೆ ಹೋಗಿ ಯಾರೆಲ್ಲ ಪರೀಕ್ಷೆ ಬರೆದಿದ್ದೀರಿ, ನೀವು ನಿಮ್ಮ ಒಂದು ಕೀ ಆನ್ಸರನ್ನು ಕೂಡ ನೋಡಿಕೊಳ್ಳಬಹುದು. ಏನಾದರೂ ಆಕ್ಷೇಪಣೆ ಇದ್ದರೂ ಕೂಡ ಸೆಪ್ಟೆಂಬರ್ ನಾಲ್ಕನೇ ತಾರೀಕಿನ ಒಳಗೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಲು ಕೂಡ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾದರೆ ಬನ್ನಿ, ಈಗ ನಿಮ್ಮ ಒಂದು ಕೀ ಆನ್ಸರನ್ನು ಯಾವ ರೀತಿ ನೀವು ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡಿಕೊಳ್ಳುವುದು ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ, ಮೊದಲು ನೀವು KPSC ವೆಬ್ಸೈಟಿಗೆ ಹೋಗುವುದು. ಇಲ್ಲಿ ನೀವು ನೋಡಬಹುದು, ಈ ರೀತಿಯಾಗಿ ಇಲ್ಲಿ ವಾಟ್ಸ್ what is new ಇದರ ಮೇಲೆ ಯಾವುದೆಲ್ಲ ನ್ಯೂ ಏನಾದರೂ ಮಾಹಿತಿ ಬಂದರೆ ಅವರು ಇಲ್ಲಿ ಕಾಣಿಸುತ್ತಾ ಇರುತ್ತದೆ. ನೀವು ಇಲ್ಲಿ ನೋಡಬಹುದು. ನೋಡಿ, ಇಲ್ಲಿ press note regarding gazetted probationer primary examination dated ಇಪ್ಪತ್ತ ಏಳು ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ನೋಡಿ, ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನೋಡಿ ಕೀ ಆನ್ಸರಿನ ಒಂದು ಕೀ ಆನ್ಸರ್ ಓಪನ್ ಆಗುತ್ತದೆ. ನೋಡಿ, ಇದು ಪೇಪರ್ ಟು ಕೀ ಆನ್ಸರ್ನ ಕೀ ಆನ್ಸರ್ ಆಗಿದೆ. ನೋಡಿ, paper two subject code five seven nine, total marks ಎರಡುನೂರು ಅಂಕಗಳು, ನೂರು ನೂರು ಕ್ವಶನ್ಸ್ ಇದ್ದು ಈಚ್ ಮಾ two marks for each question, ಒಂದು ಕ್ವಶನಿಗೆ ಎರಡು ಅಂಕಗಳ ಒಂದು ಪರೀಕ್ಷೆ ನಡೆಸಲಾಗಿತ್ತು. ನೋಡಿ, P Q R question booklet series ಮತ್ತು ಎಸ್ ನಾಲ್ಕು ಕ್ವಶನ್ ಬುಕ್ಲೆಟ್ ಸೀರೀಸ್ ಇತ್ತು. ನಿಮಗೆ ಯಾವುದು ಸಿಕ್ಕಿತ್ತು ಅದರ ಒಂದು ಕೀ ಆನ್ಸರ್ ಹಾಕಿದ್ದಾರೆ, ನೀವು ನೋಡಿಕೊಳ್ಳಿ. ಅದೇ ರೀತಿ ನೀವು ಕ್ವಶನ್ ಪೇಪರ್ ಒನ್ ಕೂಡ ನೋಡಬಹುದು. ನೋಡಿ, ಇಲ್ಲಿ ಪಿ ಡಿ ಎಫ್ ಓಪನ್ ಆಗುತ್ತದೆ. ನೋಡಿ, ಇದು ಕ್ವಶನ್ ಪೇಪರ್ ಒಂದು ಆಗಿದೆ, ಇಪ್ಪತ್ತ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕು, subject code five seven eight, total marks ಎರಡುನೂರು ಅಂಕಗಳು, two marks for each question. Question booklet series ಇದು ಎ ಬಿ ಸಿ ಮತ್ತು ಡಿ ಇತ್ತು. ನಿಮ್ಮ ಒಂದು ಕ್ವಶನ್ ಪೇಪರ್ ಯಾವುದು ಇತ್ತು ಅದರ ಆಧಾರದ ಮೇಲೆ ನೀವು ಇಲ್ಲಿ ಕೀ ಆನ್ಸರನ್ನು ನೋಡಿಕೊಳ್ಳಬಹುದು.
ಅದೇ ರೀತಿ ಅಭ್ಯರ್ಥಿಗಳಿಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಆಯೋಗವು ದಿನಾಂಕ ಇಪ್ಪತ್ತ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆಸಿದ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಪೂರ್ವಭಾವಿ ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ವಿಶೇಷ ಫೈವ್ ಸೆವೆನ್ ಏಯ್ಟ್ ಮತ್ತು ಫೈವ್ ಸೆವೆನ್ ನೈನರ ಕೀ ಉತ್ತರವನ್ನು ಆಯೋಗದ ಜಾಲತಾಣದಲ್ಲಿ ಪ್ರಕಟಿಸಲಾಗಿರುತ್ತದೆ. ಅಭ್ಯರ್ಥಿಗಳು ಸದರಿ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳನ್ನು ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂತೆ ಸಂಜೆ ಐದು ಮೂವತ್ತರ ಒಳಗಾಗಿ ಪರೀಕ್ಷಾ ನಿಯಂತ್ರಕರು, ಕರ್ನಾಟಕ ಲೋಕಸೇವಾ ಆಯೋಗ, ಉದ್ಯೋಗ ಸೌಧ, Bengaluru five six zero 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 one ಈ ವಿಳಾಸಕ್ಕೆ ಮಾತ್ರ ತಲುಪಿಸುವಂತೆ ಕಳುಹಿಸತಕ್ಕದ್ದು. ಆಕ್ಷೇಪಣೆಗಳನ್ನು ಸ್ವೀಕರಿಸುವ ಕೊನೆಯ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಸಂಜೆ ಐದು ಮೂವತ್ತು ಆಗಿದ್ದು, ಈ ಅವಧಿಯ ನಂತರ ಸ್ವೀಕೃತವಾಗಿರುವ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಅಭ್ಯರ್ಥಿಗಳ ಆಕ್ಷೇಪಣೆಗಳು ಅಂಚೆಯ ಮೂಲಕ ಆಯೋಗಕ್ಕೆ ತಲುಪಿಸಲು ವಿಳಂಬವಾದಲ್ಲಿ ಕೆಪಿಎಸ್ಸಿಯು ಜವಾಬ್ದಾರಿಯಾಗುವುದಿಲ್ಲ ಅಂತ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಆಕ್ಷೇಪಣೆಗಳನ್ನು ಕಡ್ಡಾಯವಾಗಿ ಆಯೋಗದ ಜಾಲತಾಣದಲ್ಲಿ ಪ್ರಕಟಿಸಿರುವ ನಮೂನೆಯು ಕನ್ನಡ ಅಥವಾ ಇಂಗ್ಲಿಷಲ್ಲಿ ಸಲ್ಲಿಸಬೇಕು. ಆಕ್ಷೇಪಣೆಗಳನ್ನು ಸಲ್ಲಿಸುವ ಪ್ರತಿ ಪ್ರಶ್ನೆಗೆ ಐವತ್ತು ರೂಪಾಯಿಯಂತೆ ಶುಲ್ಕವನ್ನು ಕಾರ್ಯದರ್ಶಿ, ಕರ್ನಾಟಕ ಲೋಕಸೇವಾ ಆಯೋಗ, ಉದ್ಯೋಗ ಸಂಸ್ಥೆ, ಬೆಂಗಳೂರು ಇವರಿಗೆ ಸಂದಾಯ ಮಾಡಬೇಕು. ಶುಲ್ಕ ಸಂದಾಯ ಮಾಡದೆ ಆಕ್ಷೇಪಣಾ ಅರ್ಜಿಯನ್ನು ತಿರಕ ತಿರಸ್ಕರಿಸಲಾಗುವುದು. ಪ್ರತಿ ಪ್ರಶ್ನೆಯ ಕೀ ಉತ್ತರಕ್ಕೆ ಸಲ್ಲಿಸುವ ಆಕ್ಷೇಪಣೆಗಳು ಪೂರಕವಾಗಿ ಸಲ್ಲಿಸುವ ದಾಖಲೆಗಳಿಗೆ ಸಂಬಂಧಿಸಿದಂತೆ ಲೇಖಕರ ಹೆಸರು, ಪ್ರಕಾಶನದ ಪ್ರತಿ ಇತ್ಯಾದಿ ವಿವರಗಳನ್ನು ಆಕ್ಷೇಪಣೆಗಳೊಂದಿಗೆ ನಿಗದಿತ ನಮೂನೆಯಲ್ಲಿ ನಮೂದಿಸತಕ್ಕದ್ದು. ದಾಖಲೆಗಳನ್ನು ನಿಗದಿತ ನಮೂನೆಯಲ್ಲಿ ಸಲ್ಲಿಸದ ಆಕ್ಷೇಪಣೆಗಳನ್ನು ತಿರಸ್ಕರಿಸಲಾಗುವುದು. ದಾಖಲೆಗಳ ಪ್ರತಿ ಪುಟದ ಮೇಲೆ ಪ್ರಶ್ನೆ ಸಂಖ್ಯೆ, ನೋಂದಣಿ ಸಂಖ್ಯೆಯನ್ನು ಕಡ್ಡಾಯವಾಗಿ ಬರೆಯತಕ್ಕದ್ದು. ಆಕ್ಷೇಪಣೆಯೊಂದಿಗೆ ಅಭ್ಯರ್ಥಿಯ ದೃಢೀಕರಣದ ಪ್ರವೇಶ ಪತ್ರದ ಪ್ರತಿಯನ್ನು ಪರಿಶೀಲನೆಗಾಗಿ ಲಗತ್ತಿಸಬೇಕಂತ ಕೂಡ ಇಲ್ಲಿ ಸೂಚನೆಗಳನ್ನು ಕೂಡ ನೀಡಿದ್ದಾರೆ. ಯಾರೆಲ್ಲ ಆಕ್ಷೇಪಣೆ ಇದ್ದಲ್ಲಿ ಆಕ್ಷೇಪಣೆ ಸಲ್ಲಿಸುವವರು ಈ ಸೂಚನೆಗಳನ್ನು ಮೊದಲು ಓದಿಕೊಳ್ಳಿ.